ಅಕ್ಕ ನಮಸ್ಕಾರ, ಹೇಳ್ರಿ.
ನಮಸ್ಕಾರ ಸರ್.
ಯಾಕಮ್ಮ ಫೋನ್ ಮಾಡಿದ್ರಿ?
ನಾವು ಶಿಗ್ಗಾಂವ್ ತಾಲೂಕಿನಿಂದ ಮಾತಾಡ್ತಾ ಇರೋದು.
ಶಿಗ್ಗಾವಿಂದ?
ಹ್ಮ್ ಹ್ಮ್.
ಹ್ಞೂ, ಹೇಳ್ರಿ. ನಿಮ್ಮ ಅಕ್ಕ, ನಿಮ್ಮ ಹೆಸರು?
ನಮ್ಮ ಹೆಸರು ರೇಖಾ ಅಂತ, ಡಿ ಸಂಘದಿಂದ ಮಾತಾಡಕತ್ತೇವ್ರಿ.
ಹೌದೌದು, ಏನಾಗಿದೆ ಅಮ್ಮ?
ಸರ್, ನಾವು ಸದಸ್ಯರಾಗಿ ಪದಾಧಿಕಾರಿಯಾಗಿ ಕೆಲಸ ಮಾಡ್ಕೊಂತ ಬಂದೇವ್ರಿ. 5 ವರ್ಷ ಸಂಘ ಮಾಡ್ಕಂತ ಇದ್ದೀವ್ರಿ ಸರ್.
ಹ್ಞೂ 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 ಅಂದ್ರೆ ಸಂಘದಲ್ಲಿ ಇದ್ಕೊಂಡು.
5 ವರ್ಷದಿಂದ ಸಂಘ ಮಾಡ್ಕೊಂತ ಲೋನ್ ತಗೊಂಡಿವ್ರಿ. ಒಂದ್ ಎರಡ್ ಒಮ್ಮೆ 50,000, ಒಮ್ಮೆ 1 ಲಕ್ಷ ತಗೊಂಡಿದ್ದೀವ್ರಿ ಸರ್.
ಹ್ಞೂ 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 ಹ್ಞೂ
ಮತ್ ಈ ಸಲ ಹೋದ ವರ್ಷ 1 ಲಕ್ಷ ತಗೊಂಡಿದ್ದೀರಿ ಸರ್.
ಹ್ಞೂ ಹ್ಞೂ ಹ್ಞೂ
ಅಮೌಂಟ್ LIC ಮಾಡ್ಸಿದ್ದೀವಿ ಸರ್. LIC ಅಮೌಂಟ್ನಾಗ ಏನ ನಮಗ್ ಸಮಸ್ಯೆ ಮಾಡಿದ್ರಿ ಸರ್.
ಹ್ಞೂ ಹ್ಞೂ ಅಲ್ಲಮ್ಮ,
ವಾರ ಕಟ್ಕೊಂತ ಬರ್ತಿದ್ದೆ. ಈ ವರ್ಷ ನಮ್ಗೆ ಹೇಳ್ದನ ಯಾವ್ದು ಹೇಳ್ದ ಕೇಳ್ದ ಸಹಿ ಮಾಡ್ಸ್ಕೊಂಡಾರ ಸರ್. ರಿನ್ಯೂವಲ್ ಬಂದಾಗ ಹೇಳ್ಬೇಕ ಬೇಡ್ರಿ ಸರ್?
ಹೇಳ್ಬೇಕು ಹೇಳ್ಬೇಕಮ್ಮ, ಹೇಳ್ಬೇಕು.
ಹೌದ್ರಿ, ರಿನ್ಯೂವಲ್ ಬಂದಾಗ ನಮ್ ಕಡೆ ಸಹಿ ಮಾಡ್ಸ್ಕೊಂಡಿಲ್ರಿ. ನಮ್ ಯಜಮಾನ್ರು ಮಾಡಿಲ್ಲ ಅಂತಾರಿ. ನಮ್ ಮನೆಗೆ ಬಂದಿಲ್ರಿ, ಸಹಿ ಮಾಡ್ಸ್ಕೊಂಡಿಲ್ರಿ. ನಮ್ದು ನಮ್ ಯಜಮಾನ್ರು ಸದಸ್ಯರು ಎಲ್ಲರೂ ಸಹಿ ಮಾಡ್ಯಾರ ಸರ್.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅದನ್ನ ಯಾಕಂತ ಪ್ರಶ್ನೆ ಮಾಡಿದಕ್ಕ ಅದು ನಮಗೆ ಸಮ್ ಪ್ರಾಬ್ಲಮ್ ಮಾಡಕತ್ತಾರಿ ಸರ್.
ಅಲ್ಲಮ್ಮ, ಇವಾಗ LIC ದುಡ್ಡು ಕಟ್ ಮಾಡ್ಕೊಂಡಾರ ಇಲ್ಲ ನಿಮ್ದು?
ಕಟ್ ಅದ ಕಟ್ ಅಂತಾರಿ. ಕಟ್ ನಾವ್ ಕಟ್ಟಿಲ್ರಿ ಸರ್, ಕಟ್ಟದ್ ಬಂದ್ ಮಾಡಿ. ನಮ್ ಕೇಳ್ದನ ಹೆಂಗ ರಿನ್ಯೂವಲ್ ಮಾಡಿದ್ರಿ ಸರ್ ನೀವು ವರ್ಷಕ್ಕೊಮ್ಮೆ ರಿನ್ಯೂವಲ್ ಅಂತೇಳಿ.
ಅಲ್ಲಮ್ಮ, ಅದೊಂದು ಕರೆಕ್ಟ್. ಇದು PRK ಅಂತ ಕಟ್ಸ್ಕೊಂಡಾರಲ್ಲ, PRK ಅದು ಬಾಂಡಿ ಯಾರು ಕೊಟ್ಟಿದಾರ?
ಇಲ್ರಿ ಸರ್, ಬಾಂಡ್ ಏನಿಲ್ರಿ. ಇದು PRK amount ಮುರ್ಕೊಂತಾರ, ಬಾಂಡ್ ಇಲ್ರಿ. ಆಮೇಲೆ ಸಂಘದ ಸಾಲ ಕಟ್ಟಾಕತ್ತಲ್ರಿ 1 ಲಕ್ಷದಾಗ.
ಹ್ಞೂ
ಅದಾಗ ಸರ್ PRK amount ಅಂತ ಒಮ್ಮಕ್ಲೆ ಕಟ್ಟಿಸಂತಾರಿ ಸರ್.
ಹ್ಞೂ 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 ಹ್ಞೂ
ಅದಾಗ ನಾನು ಕಟ್ಟಿಸ್ಕೊಂಡಿಲ್ರಿ ಸರ್. ನನ್ಕಿಂತ ಲೋನ್ ಹಿಂದಾಕ್ತವ್ರ ಎಲ್ಲ ಕಟ್ಟಿಸ್ಕೊಂಡಾರ ಸರ್. ನಮ್ದು 21 ವಾರ ಬರೀ 13 ರೂಪಾಯಿ ಕಟ್ಟಿಸ್ಕೊಂತ ಬಂದಾರ್ರಿ PRK ಬಡ್ಡಿ ಹಾಕಿ.
ಹ್ಞೂ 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 ಅದು ಬಾಂಡ್ ಇಲ್ಲ.
ಅದನ್ನ 21 ವಾರ ಯಾಕೆ ಕಟ್ಟಿಸ್ಕೊಂಡ್ರಿ, 13 ರೂಪಾಯಿ ಯಾಕೆ ಕಟ್ಟಿಸ್ಕೊಂಡ್ರಿ ಅಂತ ಕೇಳಿದ ಪ್ರಶ್ನೆ ಕೇಳಿದಕ್ಕ ಅದಕ್ ಉತ್ತರ ಕೊಡಾಕ ತಯಾರಿಲ್ರಿ ಸರ್.
ಹ್ಞೂ
ನಾನು ಸಂಘ ಅದಕ್ ಸಾಲ ಕಟ್ಟಿಲ್ರಿ ಸರ್.
ಹ್ಞೂ
ಈಗ ಕಟ್ಟೋದು ಬಿಟ್ಟೇನ್ರಿ ಸರ್.
ಎಷ್ಟು ದಿನದಿಂದ ಬಿಟ್ಟಿರಮ್ಮ ಸಂಘ ಇಲ್ಲಿ?
ನಾ ಈಗ 3 ತಿಂಗಳ ಆತ್ರಿ ಸರ್, 3-4 ತಿಂಗಳ ಆತ್ರಿ ಕಟ್ಟೋದ್ ಬಿಟ್ಟು ಸರ್. ಈಗ ಬಂದ್ ಇವತ್ತಿಂದ ಬಂದ ನಿನ್ನೆ ಮೊನ್ನೆ ಬಂದ್ ಕಟ್ಲಿಲ್ಲ ಅಂದ್ರೆ ಕೇಸ್ ಹಾಕ್ತೇವಿ, ಕಂಪ್ಲೇಂಟ್ ಕೇಸ್ ಮಾಡ್ತೇವಿ, ನಮಗ್ ನೋಟಿಸ್ ಕಳ್ಸ್ಯಾರ ಕಟ್ರಿ ಅಂತೇಳಿ ಒಬ್ರ ದಾರಿ ಧಮಕಿ ಮಾಡಾಕತ್ತಾರಿ ಸರ್, ಹೆದರ್ಕಿ ಹಾಕತ್ತಾರ.
ಹ್ಞೂ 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 ನೋಡಮ್ಮ, ಏನ್ ಹೆದರ್ಕೋಬೇಡ. ಅವ್ರಿಗೆ ತಾಕತ್ತಿದ್ರೆ ನಿಮ್ಮ ಮೇಲೆ ಕೇಸ್ ಹಾಕಂತೇಳಿ ಅಮ್ಮ.
ಅದಕ್ಕೆ ಕೇಸ್ ನಾವೇ ನೋಟಿಸ್ ನಮ್ಗೆ ಕಳ್ಸ್ಯಾರ ಇವ್ರು. ಯಾಕೆ ಪೊಲೀಸ್ ಹಾಕ್ತಿ, ಯಾರ್ ಕೇಸ್ ಹಾಕ್ತಿ, ಯಾಕಮ್ಮ ಫೋನ್ ಹಚ್ಚಿದ್ದೆ ಅಂತ ಹೆದರ್ಸ್ತಾರ್ರಿ ಸರ್.
ಅಲ್ಲಮ್ಮ, ಎದುರಿಸ್ಲಿ, ಎದ್ರಕೊಂಬಕ್ ಹೋಗ್ಬೇಡ. ನೀನ್ ಕೇಸ್ ಹಾಕಪ್ಪ. ಕೇಸ್ ಹಾಕಿ ನಾನು ಎಲ್ಲಿಗೆ ಬರ್ಬೇಕು? ಕೋರ್ಟಿಗೆ ಬರ್ಬೇಕಲ್ಲ, ನಾನು ಕೋರ್ಟಿಗೆ ಬರ್ತೀನಿ ನಡೀರಿ. ಇಲ್ಲಿ ಯಾಕೆ ಮನೆ ಹತ್ರ ಯಾಕೆ ಬಂದಿರಿ ನೀವು ಅಂತ ಕೇಳ್ರಿ. ಮನೆ ಹತ್ರ ಬಂದು ವಿಡಿಯೋ ಮಾಡ್ಕೊಳ್ರಿ.
ಹಾನ್ ಸರ್.
ವಿಡಿಯೋ ಮಾಡ್ಕೊಂಡು ನೀವು ಕೇಸ್ ಹಾಕ್ಬೋದು ಅವ್ರ ಮೇಲೆ. ಅವ್ರು ನಿಮ್ಮ ಮೇಲೆ ಕೇಸ್ ಹಾಕಕ್ ಬರೋದೇ ಇಲ್ಲ. ಅಕಸ್ಮಾತ್ ಕೇಸ್ ಕೊಟ್ರೆ ನಿಮ್ ಬುಕ್ಕ ಸಮೇತ ಸಬ್ಮಿಟ್ ಮಾಡ್ರಿ ನಮಗೆ.
ಹ್ಮ್
ಸರ್, ನಮಗೆ ಪಾಸ್ ಬುಕ್ಕ ಬೇಕು. ನೀವು ಉಳಿತಾಯ ಕಟ್ತಿದ್ರಲ್ಲಮ್ಮ ಸಂಘದಲ್ಲಿ?
ಹ್ಮ್ ಹ್ಮ್ ಕಟ್ತೇವ್ರಿ, ಕಟ್ಟೋದು ಬಿಟ್ಟೇನ್ರಿ ಸರ್ ಎಲ್ಲಾ ನನಗೆ.
ಅಲ್ಲ, ಮೊದ್ಲಮ್ಮ, ಮೊದ್ಲು ಕಟ್ಟಿರಲ್ವಾ?
ಹ್ಮ್ ಕಟ್ತಿದ್ದಿ 10 ರೂಪಾಯಿ ಉಳಿತಾಯ ಕಟ್ತಿದ್ದೀರಿ ಸರ್.
10 ರೂಪಾಯಿ ಉಳಿತಾಯ ಸಮೇತ ನಾ ಯಾವ ಅಕೌಂಟಿಗೆ ಹೋಗ್ತೈತೆ ಅದ್ರ ಪಾಸ್ಬುಕ್ ಬೇಕು ನನಗೆ. PRKದು ರೆಸಿಪ್ಟ್ ಬೇಕು, ಇಲ್ಲ ಬಾಂಡ್ ಬೇಕು, ಎರಡರಾಗ ಒಂದು ಕೊಡ್ರಿ. ನಾನು LIC ಸಮೇತ ಬಾಂಡು, ಅದ್ರ ರೆಸಿಪ್ಟು.
ಹ್ಮ್ ಹ್ಞೂ.
ಸರ್.
ಇದು ನಾನು ಸಾಲ ಕೊಟ್ಟಿರಲ್ಲ, ಆ ಸಾಲದ್ದು ಸ್ಟೇಟ್ಮೆಂಟ್ ಕೊಡ್ಬೇಕು ನನಗೆ.
ಆಯ್ತು
ಯಾವ ಬ್ಯಾಂಕ್ ಸಾಲ ಕೊಟ್ಟತ್ತೆ ಆ ಬ್ಯಾಂಕಿಗೆ ಸ್ಟೇಟ್ಮೆಂಟ್ ಕೊಡ್ರಿ, ನನ್ನ ದಿನ ಸಾಲ ಎಷ್ಟಾಯ್ತೋ ಅದನ್ನ ನಾನು ತಗೊಂಡೋಗಿ ಬ್ಯಾಂಕಲ್ಲೇ ಕಟ್ಟೋದು, ನಿಮ್ಮಲ್ಲಿ ಕಟ್ಟಲ್ಲ ಅಂತ ಹೇಳ್ರಿ ಮುಲಾಜಿಲ್ದಂಗೆ.
ಆಯ್ತು ರೀ ಸರ್.
ಅದೇ ತರನೇ ಹೇಳ್ರಿ. ಯಾಕೆ ಹೆದರ್ಕೊಂತೀರ? ಹೆದರ್ಕೊಂಬಕ್ ಹೋಗ್ಬೇಡ. ಅವರಿಗೆ RBI ಲೈಸೆನ್ಸೇ ಇಲ್ವಂತೆ.
ಹ್ಞೂ ರೀ ಸರ್.
ಲೈಸೆನ್ಸ್ ಇಲ್ಲ ಮೇಲೆ ಇನ್ನು ಯಾಕಮ್ಮ ಹೆದರ್ಕೊಂತೀಯ? ಮೊನ್ನೆ ಸುಗ್ರೀವಾಜ್ಞೆ ಆಗೈತಲ್ಲ, ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದ್ರಲ್ಲ, RBI licence ಇಲ್ಲಿರ್ತಕ್ಕಂಥ ಸಂಘ ಸಂಸ್ಥೆಗಳೆಲ್ಲ ಸಾಲ ಎಲ್ಲ ಮನ್ನಾ ಆಗೈತೆ ಅಂತ ಹೇಳಿ. ಮೈಕ್ರೋ ಫೈನಾನ್ಸ್ ಸಮೇತ ಮನ್ನಾ ಆಗಿದ್ದಾವೆ.
ಹೌದ್ರಿ ಸರ್. ಆಯ್ತು ರೀ ಸರ್.
ಕೆಲವೊಂದು ಲೈಸೆನ್ಸ್ ಇಲ್ದಿರ್ತಕ್ಕಂಥವು ಮಾತ್ರ ಮನ್ನಾ ಆಗಿದ್ದಾವೆ.
ಆಯ್ತು ರೀ ಸರ್.
ಮತ್ತಿನ್ನ ಇದು ಈ ಡಿ ಸಂಘಕ್ಕೆ ಲೈಸೆನ್ಸ್ ಇಲ್ಲ, ಯಾಕಮ್ಮ ಹೆದರ್ಕೋಬೇಕು ನಾವು?
ಆಯ್ತು ಆಯ್ತು ರೀ ಸರ್.
ಅವ್ರು ಬಂದ್ರೆ ಒಂದು ವಿಡಿಯೋ ಮಾಡ್ಕೊಳ್ಳಿ ಅಮ್ಮ. ನೀವು ಎಲ್ಲಿ ಯೂಟ್ಯೂಬಲ್ಲಿ ನೋಡ್ಕೊಂಡಲ್ಲ ಫೋನ್ ಮಾಡಿರೋದು?
ಹ್ಞೂ ರೀ ಸರ್.
ಮತ್ತೆ ಅಮ್ಮ ಹೆಂಗಿದ್ರೆ ದೊಡ್ಡ ಮೊಬೈಲ್ ಐತಲ್ವಾ, ನೀವು ಒಂದು ವಿಡಿಯೋ ಮಾಡ್ಕೊಳ್ಳಿ. ಕಂಪ್ಲೇಂಟ್ ಕೊಡಕ್ ಹೋದ್ರೆ ಕಂಪ್ಲೇಂಟ್ ತಗೊಂತಾರೆ ಈಗ.
ಹ್ಞೂ
ಅದಕ್ಕೆ ಯಾಕಮ್ಮ ಹೆದರ್ಕೊಂತೀರಿ ನೀವು? ಏನ್ ಹೆದರ್ಕೊಂಬಕ್ ಹೋಗ್ಬೇಡ್ರಿ. ಅವ್ರು ಏನನ್ನ ಬಂದ್ರು ಸಮೇತ ನಿಮ್ ಸದಸ್ಯರು ನಿಮ್ಮ ಮನೇಲಿ ಇರ್ತಕ್ಕಂಥವ್ರನ್ನ ಅವ್ರನ್ನೇ ಎತ್ಕಾಡ್ತಾರೆ, ಯಾವ್ದಕ್ಕೆ ಹೆದರಕ್ ಹೋಗ್ಬೇಡ್ರಿ.
ಹ್ಞೂ ರೀ ಸರ್. ನಾವ್ ಒಬ್ರಾಗೆ ಈಗ ಸದಸ್ಯರು ಪದಾಧಿಕಾರಿ ಇದ SP ಸಪೋರ್ಟ್ಗೆ ರೀ 9 ಮಂದಿ, ನಾನಾ ಒಬ್ಬಾಕೆ ಆಗೇನ್ರಿ ಸರ್.
ಏನ್ ಹೆದರ್ಕೋಬೇಡಮ್ಮ, ಯಾವ ಒಬ್ರಾದ್ರ ಸಮೇತ ನ್ಯಾಯ ಸಿಗುತ್ತಮ್ಮ. ಇವಾಗ ನಿನ್ಗೆ ಆಗ್ತಕ್ಕಂಥ ಮತ್ತೆ ನ್ಯಾಯ ಸಿಗ್ಬೇಕಲ್ಲಮ್ಮ.
ಹ್ಮ್
ನೀನು ಹೋರಾಡ್ಬೇಕು, ನಿನ್ನ ಅಧಿಕಾರ ನೀನೇ ಕೇಳ್ಬೇಕು ಅದನ್ನ. ನಿನಗೆ ಏನ್ ಮಾಹಿತಿ, ಆ ಮಾಹಿತಿ ನಿನಗೆ ಯಾವಾಗನ ಫೋನ್ ಮಾಡಮ್ಮ, ಮಾಹಿತಿ ಹೇಳ್ತೀವಿ, ನಾನು ಹೇಳ್ತೀವಿ, ಇನ್ನೊಂದ್ ಚಾನಲ್ ಸಮೇತ ಹೇಳ್ತಾರೆ.
ಹಾ ಆಯ್ತು ರೀ ಸರ್. ಹಾ ಆಯ್ತು ರೀ ಸರ್. ನಮಸ್ತೆ.
ಅದಕ್ಕೇನ್ ತಲೆ ಕೆಡಿಸ್ಕೊಬೇಡ್ರಮ್ಮ ಯಾವ್ದೇ ತರದ್ದು. ಮತ್ತೆ ನೀವು ಬೇರೆ ತರ ಇದೇ ಮಾಡ್ಕೊಂಬಕ್ ಹೋಗ್ಬೇಡ್ರಿ.
ಆಯ್ತು ರೀ ಸರ್, ನಮಸ್ತೆ.
ಸುಸೈಡ್ ಮಾಡ್ಕೊಂಬೋದಾಗ್ಲಿ ಇನ್ನೊಂದ್ ತರ ಆಗ್ಲಿ ಮಾಡ್ಕೊಂಬಕ್ ಹೋಗ್ಬೇಡ್ರಿ. ಅಲ್ಲಮ್ಮ, ಇದು ಯೂಟ್ಯೂಬ್ ಅಲ್ಲಿ ಹಾಕ್ಬೋದಲ್ವಾ?
ಹ್ಮ್ ಹ್ಞೂ ಹಾಕ್ರಿ ಸರ್.
ಅದಕ್ಕೆ ಯಾವ ಊರಂದಲ್ಲ ಇನ್ನೊಂದ್ಸಲ ಹೇಳ ಮತ್ತೆ, ಯಾವ ಊರಂತ? ಯಾವ?
ನಮ್ದು ಹಾವೇರಿ ಡಿಸ್ಟಿಕ್ ರೀ.
ಹಾವೇರಿ ಡಿಸ್ಟಿಕ್ನಾರಾ?
ಹ್ಞೂ.
ಹಾವೇರಿ ಹಡಗಲಿ ಪಕ್ಕದಾಗಲ್ಲ ಬರೋದು, ಹಡಗಲಿ ಹತ್ಲಾಗ ಬರೋದು.
ಹ್ಞೂ.
ಮಾಡಿದ್ರಮ್ಮ, ನಮಗೆ ಫೋನ್ ಮಾಡಿದ್ರು, ಬರ್ತದೆ, ಅವು ಕೂಡ ಬರ್ತದೆ. ಅವನ್ನ ಹಾಕ್ಬೇಕು ಯೂಟ್ಯೂಬಲ್ಲಿ ಅಪ್ಡೇಟ್ ಆಗೈತೆ ನೋಡಮ್ಮ. ಈಗ ಕೂಡ ಈ ಒಂದು 20 ನಿಮಿಷದೊಳಗೆ ಇನ್ನೊಂದು ಅಪ್ಡೇಟ್ ಆಗ್ತೈತೆ.
ಹ್ಞೂ.
ಎಲ್ಲ ಡೈಲಿ ಒಂದು 10-15 ಜನ ಫೋನ್ ಮಾಡ್ತಾರಮ್ಮ, ಜಾಸ್ತಿ ನಾನು ಮಕ್ಕಳು ಮಾಡ್ತಾರೆ.
ಹಂಗಲ್ರಿ ಸರ್, ನಾವ್ ಈಗ ಸಾಲ ತಗೊಂಡೇವ್ರಿ, ಕಟ್ಟಾಕ್ ವಲ್ಲೆ. ಆ ಪ್ರಾಬ್ಲಮ್ ಮಾಡಿದ್ ಅದ್ ಪ್ರಶ್ನೆ ಕೇಳಿದ್ರ ತಪ್ಪ್ರಿ ಸರ್.
ಹ್ಮ್ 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 ಹೌದಮ್ಮ.
ಸಾಲ ತಗೊಂಡ್ರಿ ಕಟ್ಟಬಹುದು ಹೌದ್ರಿ, ನಮ್ ಪ್ರಾಬ್ಲಮ್ ಆಗೈತಿ ಹಂಗ ಸರಿ ಮಾಡ್ಬೇಕು ಅನ್ನೋದು ಅದನ್ನ ಹೇಳ್ಕೋಬೇಕು ಅನ್ನೋದು ಇಲ್ರಿ ಸರ್.
ಹ್ಮ್
ಸರಿ ಮಾಡಾಕ ಹೇಳಕ್ ತಯಾರಿಲ್ರಿ ಅವ್ರು ತಪ್ಪ ಮಾಡಿದ್ದನ್ನ.
ಹ್ಮ್ ಇಲ್ಲಮ್ಮ, ಅವ್ರು ತಪ್ಪು ಒಪ್ಕೊಂಬದೇ ಇಲ್ಲಮ್ಮ, ಅವರು ನಮ್ಮ ಮೇಲೆ ತಪ್ಪು ಹೊರಿಸ್ತಾರೆ.
ಒಪ್ಪಣಲ್ರಿ ಸರ್ ಅದನ್ನ.
ಹೌದಮ್ಮ ಹೌದಮ್ಮ, ಅವ್ರು ಮಾಡ್ತಿರ ಆ ಡಿ ಗ್ಯಾಂಗ್ ಸವಾಸನೆ ಅಂತದ್ದು. ನಾವ್ ಒಂದ್ಸಲ ಅದ್ರಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ಅಂದ್ರೆ ಮುಗೀತ್, ಮತ್ತೆ ಬೈಲಿಗೆ ಬರಕ್ಕಾಗಲ್ಲ.
ಹ್ಞೂ ಸರ್.
ನಿಮ್ ಸಾಲ ಕೊಡೋ ಹೊತ್ತಾಗೆ ಅಲ್ಲಮ್ಮ, ಇನ್ನೊಂದ್ 20,000 50,000 ಇದ್ದಂಗೆ ಸಾಲ ಕೊಡ್ತಾರಲ್ವಾ?
ಹಾ ಆಯ್ತು. ಹಾನ್ ಸರ್, ಇನ್ನ 50 ಈಗ 1 ಲಕ್ಷ ತಗೊಂಡ್ವಿ ಸರ್, ಇನ್ನ 50,000 ಒಂದ್ 50 ಮುರಿದ 1 ಲಕ್ಷ ಕೊಡ್ತಾರೆ, 50 ಮುರಿದ್ 50 ಕೊಡ್ತಾರೆ, ಅದ ಮುರಿದ್ ಕೊಡ್ತಾರ ಅಂತ.
ಹ್ಮ್ ಹ್ಮ್ ಅಲ್ಲಮ್ಮ ನೋಡು, 50,000ಕ್ಕೂ ಬಡ್ಡಿನೂ ಮುಂಗಡವಾಗಿ ತಗೊಂತಾರೆ, ಮತ್ತ ಅದಕ್ಕೆ PRK ತಗೊಂತಾರೆ.
ಹಾ, PRK amount ತೊಗೊಂತಾರಿ, ಇನ್ಸೂರೆನ್ಸ್ ಮಾಡ್ಕೊಂತಾರಿ, ಮತ್ತೆ ಎಲ್ಲ ಮಾಡ್ಕೊಂತಾರಿ, ಮತ್ತ ಅದ ಬಡ್ಡಿನ ಕಟ್ತಾರಿ, ಬಡ್ಡಿ ಕಡಿಮೆ ಬಡ್ಡಿ ಕಡಿಮೆ ಅಂತ ತಗೋರಿ ತಗೋರಿ ಅಂತಾರ.
ಹ್ಮ್ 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 ಮತ್ತೆ ಈ ಲಕ್ಷ.
ಆಮೇಲೆ ನಿಮ್ಗೆ ಯಾರ್ ತಗೊಂಡಿದ್ರು ಆಮೇಲೆ LIC ಯಾಕೆ ಮಾಡ್ಸಂದಿದ್ರು ನಿಮಗಂತ ಪ್ರಶ್ನೆ ಹಾಕ್ತಾರ ಸರ್.
ಹ್ಮ್ ಹೌದಮ್ಮ ಹೌದಮ್ಮ, ನಮ್ ತಾಗೆ ಎಲ್ಲ ತಪ್ಪು ಮಾಡಿಸಿ ನಮ್ಮನ್ನೇ ಪ್ರಶ್ನೆ ಮಾಡ್ತಾರ ಅವರು.
ನಮ್ನ ಪ್ರಶ್ನೆ ಮಾಡ್ತಾರಿ ಹೊಳ್ಳಿ, ನಾವು ಸಣ್ಣ ಅದರ್ ಹಿಂಗ್ ಮಾಡ್ತಾರ ಸರ್.
ಹೌದ್ ನೋಡಮ್ಮ, ನಿಮ್ಮಂಗೆ ಹೆಣ್ಮಕ್ಳು ಎಚ್ಚೆತ್ಕೋಬೇಕು, ಜನ ಜಾಗೃತಿಗೋಸ್ಕರ ನಾವು ಮಾಡ್ತಿರೋದಮ್ಮ. ಇದ್ರಲ್ಲಿ ಏನಿಲ್ಲ ಅಕ್ಕ, ಅಕಸ್ಮಾತ್ ಅಕ್ಕ ನಾವು ಲಾರಿ ಡ್ರೈವರ್, ನಾನು ಬರೀ ಇದೇ ಕೆಲಸ ಮಾಡ್ತಾ ಇಲ್ಲ.
ಹ್ಞೂ ರೀ ಸರ್. ಹ್ಞೂ.
ಕೆಲವೊಂದ್ ಟೈಮಲ್ಲಿ ಫೋನ್ ಎತ್ತಿದ್ರೆ ಮಲ್ಕೊಂಡಿರ್ತನಕ್ಕ. ನಾನು ರಿಪೀಟ್ ಮತ್ತೆ ಎಷ್ಟು ಮಿಸ್ ಕಾಲ್ ಬಂದವ ಅವರಿಗೆಲ್ಲ ಫೋನ್ ಮಾಡಿ ಇದೇ ತರ ಸಮಸ್ಯೆ ಬಗೆಹರಿಸ್ತಾ ಇದೀನಕ್ಕ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡ್ತಾ ಇದೀನಕ್ಕ.
ಹಾಂ, ಆಯ್ತು.
ಯಾಕಂದ್ರೆ ಒಬ್ಬ ಧೈರ್ಯ ಹೇಳಿದ್ರೆ ಎಷ್ಟೋ ಒಂದು ಇದನ್ನಾಗುತ್ತಕ್ಕ, ಹೌದಲ್ವಾ?
ಆಯ್ತು. ಆಯ್ತು, ಹೌದ್ರಿ ಸರ್. ಹ್ಞೂ.
ನಾವು ಮಾಡೋ ವೃತ್ತಿಯಿಂದ ನಮ್ಗೇನು ದುಡ್ಡು ಬರ್ತದ ಬಿಡ್ರಿ, ಬಟ್ ಜನಗಳಿಗೆ ಹೇಳಿದ್ರೆ ನಮ್ಗೆ ಒಂದ್ ಸ್ವಲ್ಪ ಆಗ್ತಕ್ಕಂಥ ಏನ್ ತೊಂದರೆ ಇದ್ರು ಕೂಡ ಯಾರನ್ನೊಬ್ರು ನಮ್ಮನ್ನಾದ್ರೂ ಬಚಾವ್ ಮಾಡಕ್ಕಿರ್ತಾರೆ, ನಾವ್ ಇನ್ನೊಬ್ರು ಬಚಾವ್ ಮಾಡಿದ್ರೆ, ಹೌದಲ್ವಮ್ಮ?
ಹ್ಞೂ. ಹೌದ್ರಿ ಸರ್. ಹ್ಞೂ.
ಅದರಿಂದ ಮಾಡ್ತಾ ಇದೀನಮ್ಮ ನಾನು ಈ ಕೆಲಸನ. ಹೆಂಗ ನೋಡಮ್ಮ, ನೀವು ಯಾವ್ದೇ ಕಾರಣಕ್ಕೂ ಹೆದರ್ಕೊಂಬಕ್ ಹೋಗ್ಬೇಡ್ರಿ, ಸುಸೈಡ್ ಮಾಡ್ಕೊಂಬಕ್ ಹೋಗ್ಬೇಡ್ರಿ.
ಹಾಂ, ಆಯ್ತು ಆಯ್ತು. ಹ್ಞೂ.
ನಿಮ್ಗೇನಾದ್ರೂ ಮನೆ ಹತ್ರ ಬಂದು ಟಾರ್ಚರ್ ಕೊಟ್ರೆ ಆ ಸಂಘ ಸದಸ್ಯರಿಗೆ ಸಮೇತ ಹೇಳ್ರಿ, ನೋಡ್ರಿ ನೀವೇನಾದ್ರೂ ಸಾಲ ಕೊಟ್ಟಿದ್ರೆ ನಮಗೆ ನೀವು ಬರ್ರಿ, ನೀವು ಸಾಲ ಕೊಟ್ಟಿಲ್ಲ, ಕೊಟ್ಟಿರ್ತಕ್ಕಂಥದ್ದು ಡಿ ಸಂಘ, ಅವ್ರು ಬರ್ಬೇಕು.
ಹ್ಞೂ.
ಅವ್ರು ಬಂದ್ಮೇಲೆ ಅವ್ರದ್ದು ವಿಡಿಯೋ ಮಾಡ್ಕೊಂಡು ಸೀದಾ ಸ್ಟೇಷನ್ಗೆ ಹೋಗ್ರಿ. ನೋಡ್ರಿ ನಾನು ಯೂಟ್ಯೂಬಲ್ಲಿ ಹಾಕ್ತಂತ ಹೇಳ್ರಿ ಅವ್ರಿಗೆ, ಚಾನಲ್ ನ್ಯೂಸ್ ಚಾನಲ್ ಕೊಡ್ತೀನಿ ನೋಡ್ರಿ ಅಂತ ಹೇಳ್ರಿ.
ಏ ಎಲ್ ಹ್ಞೂ ರೀ, ಹಂಗ ಅಂದೇವ್ರಿ ಸರ್. ಹಂಗಂದ್ರೆ ನಮ್ಮನ್ನ ಹೆದರ್ಸ್ತಾರೆ. ನಮ್ದು ಮನೀರ್ ಸ್ವಲ್ಪ ಇವ್ರ ಅದ ಅಂಗಕಲ ಅದಾರಿ.
ಹ್ಮ್ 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 ಹ್ಮ್.
ಸಪೋರ್ಟಿಗೆ ಯಾರು ಇಲ್ಲದಕ್ಕೆ ಈ ತರ ಟಾರ್ಚರ್ ಕೊಡಾಕತ್ತಾರ. ಇವತ್ ಬಂದಿದ್ರಿ ಸರ್ ಸಂಘದವ್ರು.
ಅಲ್ಲಮ್ಮ, ವಿಡಿಯೋ ಗಿಡಿಯೋ ಏನಾದ್ರು ಮಾಡ್ಕೊಂಡಿರ ನಮ್ಮ ಅವ್ರದ್ದು?
ವಿಡಿಯೋ ಮಾಡೇನ್ರಿ ಸರ್, ಅಲ್ಲಿ ಫೋನ್ಯಾಗ ಅದಾರ, ಕಳಿಸ್ತಾರೆ.
ಕಳ್ಸಮ್ಮ, ನನ್ನ ನಂಬರಿಗೆ ಕಳ್ಸಮ್ಮ. ಇನ್ನೊಂದು ಬುಕ್ ಕಳ್ಸಮ್ಮ. ಬುಕ್ದಲ್ಲಿ ಹಂಗೆ ನಿಮ್ಮ ಹೆಸರು ಏನಂದ್ರಲ್ಲ?
ರೇಖಾ ರೀ.
ರೇಖಾ. ಆ ರೇಖಮ್ಮ ಅಂತ ಒಂದ್ ಸ್ವಲ್ಪ ಸ್ಟಿಕ್ ಮಾರ್ಕ್ ಹಾಕಿ ಕಳಿಸಿ, ಅದನ್ನ ಹಂಗೆ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ನಾಲ್ಕು ಜನ ನೋಡ್ಕೊಂಡು ಇದು ನೋಡ್ರಿ.
ಹಾಂ,
ಏನಾಗಿದಮ್ಮ ನಿಮ್ಮ ಮನೆಯವ್ರಿಗೆ ಏನಾಗಿದೆ ಅದು?
ಅವರು ಬೆನ್ನು ಐತ್ರಿ, ಅದು ಅದಾರಿ. ಸ್ವಲ್ಪ ನಮ್ ಪ್ರಾಬ್ಲಮ್ ಸಂಘದಾಗ ಸರತ್ತೆ ನಿಯತ್ನಿಂದ ಕಟ್ಕೊಂತ ಬಂದಿದ್ದೀರಿ ಸರ್. ಈ ಪ್ರಾಬ್ಲಮ್ ಮಾಡಿದ್ಕ ನಾವ್ ಸಂಘನ ಕಟ್ಟಬಿಟ್ಟೇವ್ರಿ.
ಹ್ಮ್ ಹ್ಮ್
ಇದು ಕಟ್ಟಾಕ ಸಮಸ್ಯೆ ಬಂದ್ಬಿಟ್ಟದ್ರಿ.
ಹ್ಮ್ ಹ್ಮ್.
ಈಗ ಪ್ರಾಬ್ಲಮ್ ಬಂದತ್ರಿ ಮನೇಲಿ.
ಸರಿ ಆಯ್ತಮ್ಮ. ಪ್ರಾಬ್ಲಮ್ ಬಂದ್ರೆ ಟೈಮ್ ಕೊಡ್ಬೇಕು. ಇವ್ರು ಟೈಮು ಕೊಡ್ತಾ ಇಲ್ಲ, ವಾರ ವಾರ ಬಂದು ಚಿತ್ರಹಿಂಸೆ ಕೊಡ್ತಾ ಇದಾರೆ, ಕರೆಕ್ಟು.
ಹ್ಮ್. ಹ್ಞೂ ರೀ, ಕಾಟ ಕೊಡ.
ಸರಿ, ನಮ್ಮ ಇದನ್ನ ಹಂಗೆ ಪ್ಲೇ ಮಾಡೋಣ. ಇನ್ನೇನೋ ಜಾಸ್ತಿ ದೌರ್ಜನ್ಯ ಮಾಡಿದ್ರೆ ಒಂದು ಕಂಪ್ಲೇಂಟ್ ಕೊಡಮ್ಮ, ಕಂಪ್ಲೇಂಟ್ ತಗೊಂತಾರೆ. ಈಗ ಅದ್ರ ಬೇರೆ ಇವು ಸಾಹೇಬ್ರು ಹೇಳಿದ್ದಾರೆ, ಸಿದ್ದರಾಮಯ್ಯ ಸಾಹೇಬ್ರೆ ಘೋಷಣೆ ಮಾಡಿದ್ದಾರೆ.
ಹ್ಮ್.
ಏನಂತ ಘೋಷಣೆ ಮಾಡಿದ್ದಾರೆ? RBI licence ಇಲ್ದಿರ್ತಕ್ಕಂಥ ಸಂಘ ಸಂಸ್ಥೆ ಏನಿದಾವೆ ಎಲ್ಲ ಸಾಲ ಬಂದಿದೆ ಅಂತ ತಿಳ್ಕೊಬೇಕು, ಕೊಟ್ಟಿದ್ರೆ ಅಂತ ಹೇಳಿದ್ದಾರೆ.
ಹ್ಞೂ, ಆಯ್ತು.
ಈಗ ಆಲ್ರೆಡಿ ನಿಮ್ಮ ಸಾಲ ಮುಟ್ಟೋಗಿತ್ತಮ್ಮ, ಅದಕ್ಕೋಸ್ಕರ ಒಂದು ಸ್ಟೇಟ್ಮೆಂಟ್ ಕೇಳಿ. ಸ್ಟೇಟ್ಮೆಂಟ್ ಕೇಳಿದ್ರೆ ಆ ಸ್ಟೇಟ್ಮೆಂಟ್ ಅಲ್ಲಿ ನಿಮ್ಮ ಸಾಲ ಇದ್ರೆ ಮಾತ್ರ ಕಟ್ಟಿ ಅಮ್ಮ, ಇಲ್ಲಾಂದ್ರೆ ಕಟ್ಟಕ್ ಹೋಗ್ಬೇಡಿ.
ಆಯ್ತು ರೀ ಸರ್.
ಅದನ್ನ ಪಕ್ಕ ಕೇಳಿ. ಅದನ್ನ ಆ ಸ್ಟೇಟ್ಮೆಂಟ್ ನಮಗೆ ಕೊಟ್ರೆ ಮಾತ್ರ ನಾವು ಕಟ್ತೀವಿ, ನಾನು ಕಟ್ಟಲ್ಲ ಅಂತ ಹೇಳಿ.
ಹಾಂ, ಆಯ್ತು. ಹಾಂ, ಆಯ್ತು ರೀ, ಆಯ್ತು ಸರ್.
ಅವ್ರು ಏನೋ ಬಂದ್ರೆ ಫೋನ್ ಹಚ್ಕೊಡ್ರಿ, ಮಾತಾಡ್ತೀನಿ ನಾನು.
ಹಾಂ ಹಾಂ, ಆಯ್ತು ಸರ್. ಹಾಂ.
ಹಾಂ, ಸರಿನಮ್ಮ, ಸರಿ. ನಿಮ್ಮ ವಿಡಿಯೋ ಹಾಕಮ್ಮ, ಅದು ವಿಡಿಯೋ ಹಾಕಿದ್ರೆ ನಂಗೆ ನಾನು ಇವತ್ತು ಸಾಯಂಕಾಲದೊಳಗೆ ಹಾಕ್ತೀನಿ, ನಾಳೆ ಆದರೂ ಹಾಕ್ತೀನಮ್ಮ. ಹಾಂ ಹಾಂ, thanks ಅಮ್ಮ, thanks ಅಮ್ಮ.
ಹಾಂ, ಆಯ್ತು ಸರ್, ಹಾಂ.
ಸರಿನಮ್ಮ.